Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಪಾತ್ರೆಗಳನ್ನ ಒರೆಸಿ ತೆಗೆದು ಇಡ್ತಾ ಇದ್ದೀನಿ. ನಿನ್ನೆ ಒಂದು ಮಿಸ್ಟೇಕ್ ಆಗಿಬಿಟ್ಟಿದೆ ನನ್ನಿಂದ. ಏನಂದರೆ, ಎಷ್ಟು ಕಷ್ಟಪಟ್ಟು ಒಂದು ದಿನದ ವೀಡಿಯೋಗಳನ್ನ ನಾವು ಮಾಡ್ಕೊಂಡಿರ್ತೀವಿ. ಒಂದು ಹತ್ತತ್ರ ಮೂವತ್ತು ನಿಮಿಷದ್ದು ವೀಡಿಯೋ ಆಗಿರುತ್ತೆ, ಕೆಲವೊಂದು ಸಲ ಕಮ್ಮಿದು ವೀಡಿಯೋ ಆಗಿರುತ್ತೆ. ಏನಾಗಿದೆ ಅಂದರೆ, ಒಂದು ಒಂದು ದಿನದ ವೀಡಿಯೋ ಪೂರ್ತಿ ಡಿಲೀಟ್ ಆಗಿಬಿಟ್ಟಿದೆ. ನನ್ನ ಅದೃಷ್ಟ ಚೆನ್ನಾಗಿತ್ತು. ಏನಂದರೆ, ನಾನು ಮೊನ್ನೆ ಎಲ್ಲ ವೀಡಿಯೋಗಳನ್ನೂ ಲ್ಯಾಪ್ಟಾಪ್ಗೆ ಹಾಕಿಟ್ಕೊಂಡಿದ್ದೆ. ನಿನ್ನೆ ವೀಡಿಯೋನ ಹಾಕಿರಲಿಲ್ಲ. ಮೊಬೈಲು ಪದೇ ಪದೇ ಹ್ಯಾಂಗ್ ಆದಂಗೆ ಆಗ್ತಾಯಿತ್ತು, ಏನಂದರೂ ಓಪನ್ನೇ ಆಗ್ತಿರಲಿಲ್ಲ. ಅದು ಸ್ಟೋರೇಜು ಫುಲ್ ಆದರೆ ಹಾಗಾಗುತ್ತೆ. ತುಂಬ ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ. ನಾನು ಸ್ವಲ್ಪ ಸೋಮಾರಿ ಆಗಿಬಿಟ್ಟೆ ಅಂತ ಅಂದ್ಕೊತೀನಿ. ಯಾಕಂದರೆ ಹಳೆ ವೀಡಿಯೋಗಳನ್ನ ಡಿಲೀಟ್ ಮಾಡ್ಕೋಬೇಕು. ಕೆಲವೊಂದು ಸಲ ನಾನು ಅದರಲ್ಲಿ ಸೋಮಾರಿತನ ಮಾಡಿಬಿಟ್ಟು ನಿನ್ನೆ ದೊಡ್ಡದೊಂದು ನನಗೆ ಬೇಜಾರಾಯಿತು. ಯಾಕಂದರೆ ಒಂದು ದಿನದ ವಿಡಿಯೋ ಪೂರ್ತಿ ನನ್ನ ನಾನು ಹಾಕಿರೋ ಎಫರ್ಟ್ ಫುಲ್ ಹೋಯಿತು. ಹಾಗಾಗಿ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಮೊಬೈಲ್ ಏನೂ ಇಲ್ಲ, ಎಲ್ಲದು ಡಿಲೀಟ್ ಆಗಿ ಹೋಗಿದೆ. ಅದು ಹೇಗೆ ಏನು ಡಿಲೀಟ್ ಮಾಡಿದೆ ಅನ್ನೋದು ಗೊತ್ತಿಲ್ಲ. ಎಷ್ಟೊಂದು ವೀಡಿಯೋಗಳು ಡಿಲೀಟ್ ಆಗಿದೆ. ಆಮೇಲೆ ಕೆಲವೊಂದು ಫೋಟೋಸ್ ಡಿಲೀಟ್ ಆಗಿದೆ. ಒಂಥರ ಮೊಬೈಲ್ ಏನಾಗಿದೆ ಅಂದರೆ ಫ್ಲ್ಯಾಶ್ ಹೊಡೆದಂಗೆ ಆಗಿಬಿಟ್ಟಿದೆ. ಕೆಲವೊಂದಷ್ಟು ಫೋಟೋಸ್ ಇದ್ದಾವೆ, ಒಂದು ಹತ್ತು ಹದಿನೈದು ಫೋಟೋ ಬಿಟ್ಟರೆ ಒಂದು ವೀಡಿಯೋ ಇಲ್ಲ, ಏನೂ ಇಲ್ಲ. ನನಗೆ ತುಂಬ ಬೇಜಾರಾಯಿತು. ಕೆಲವೊಂದೆಲ್ಲ ಹಳೆ ಫೋಟೋಗಳು ಕೂಡ ಇತ್ತು. ಕೆಲವೊಂದನ್ನೆಲ್ಲ ನಾನು ಲ್ಯಾಪ್ಟಾಪಿಗೆ ಹಾಕ್ಕೊಂಡಿದ್ದೀನಿ, ಕೆಲವೊಂದು ಹಾಕಿರಲಿಲ್ಲ, ಅದೆಲ್ಲ ಹೋಯಿತು. ಹೋದ ಸಲನೂ ನಾನು ಇದೇ ಥರ ಸ್ಟೋರೇಜ್ ಫುಲ್ ಆಗುತ್ತೆ ಅಂತೆಲ್ಲ ಹೇಳಿದಾಗ ನಂಗೊಬ್ಬರು ಕಮೆಂಟಲ್ಲಿ ಹಾಕಿದರು, ಪೆನ್ ಡ್ರೈವಲ್ಲಿ ಹಾಕಿಟ್ಕೊಳ್ಳಿ ಅಂತ. ಹಾಗೆ ಅದು ಕೂಡ ಮಾಡಿ ಮಾಡ್ತೀನಿ. ನನಗೇನಂದರೆ ಮೊಬೈಲಲ್ಲಿದ್ದರೆ ಯಾವಾಗ ಬೇಕಾವಾಗ ನೋಡ್ಬೋದು ಅಂತ. ಕೆಲವೊಂದೆಲ್ಲ ಎಲ್ಲದನ್ನೂ ಹಾಕಕ್ಕೆ ಬರೋಲ್ಲಲ್ಲ, ಅಂದರೆ ನೆನಪಿರಲ್ಲ ಅಷ್ಟೇ, ಹಾಕಬಹುದು, ನೆನಪಿರಲ್ಲ. ಒಂದೊಂದು ಸಲ ನೋಡಿ ಸೋಮಾರಿತನೂ ಹೀಗೆ ಆಗಿಬಿಡುತ್ತೆ. ನಾನು ಎಷ್ಟೊಂದು ಸಲ ಅಂದ್ಕೊತೀನಿ ಅವತ್ತಿನ ವೀಡಿಯೋನ ಅವತ್ತು ಲ್ಯಾಪ್ಟಾಪಲ್ಲಿ ಸೇವ್ ಮಾಡಿ ಇಟ್ಟುಬಿಡೋಣ ಅಂತ ಹೇಳಿ ಅಂದ್ಕೊತೀನಿ ಅಷ್ಟೇ. ನಾನು ಮಾಡ್ಕೊಳ್ಳೋದೇ ಇಲ್ಲ. ಸದ್ಯ ಹಿಂದಿನ ದಿನ ಹಾಕ್ಕೊಂಡಿದ್ದೆ, ಹಾಗಾಗಿ ತುಂಬ ವೀಡಿಯೋಗಳು ಬಚಾವಾಯಿತು. ಇಲ್ಲ ಅಂದಿದ್ದರೆ ಒಂದು ಐದಾರು ದಿನದ ವೀಡಿಯೋಗಳು ಡಿಲೀಟ್ ಆಗಿ ಹೋಗ್ತಾಯಿತ್ತು. ಕೆಲವೊಂದು ಸಲ ನಾನು ಹಾಗೆ ಮಾಡ್ತೀನಿ, ಐದಾರು ದಿನ ಇಲ್ಲ ಮೂರ್ನಾಲ್ಕು ದಿನ ಆದಮೇಲೆ ಮೊಬೈಲಿಂದ ಲ್ಯಾಪ್ಟಾಪ್ಗೆ ಹಾಕ್ಕೊತೀನಿ. ದಿನ ಹಾಕೋಕ್ಕೆ ಅದೇ ನನಗೆ ಸ್ವಲ್ಪ ಸೋಮಾರಿತನ ಆಗುತ್ತೆ. ಕೆಲವೊಂದೆಲ್ಲ ಕೆಲಸನೂ ತುಂಬ ಪರ್ಫೆಕ್ಟಾಗಿ ಮಾಡ್ಕೊತೀನಿ. ಕೆಲವೊಂದು ಕೆಲಸ ಆ ಥರ ಸೋಮಾರಿತನ ಅನಿಸುತ್ತೆ ನನಗೆ. ಬಟ್ಟೆ ಮಡ್ಚೋದು ಇದೆಲ್ಲ ಸ್ವಲ್ಪ ನನಗೆ ಇಷ್ಟ ಆಗದೇ ಇರೋ ಕೆಲಸ. ಈ ಲ್ಯಾಪ್ಟಾಪಿಗೆ ಹಾಕೋದು ಅಷ್ಟೇ, ಅದು ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಆ ಥರ ಮಾಡೋದಿಲ್ಲ. ಹಾಗೆಯೇ ನಾನು ಯೂಟ್ಯೂಬಲ್ಲಿ ನಾನು ಯಾವಾಗಲೂ ದೊಡ್ಡ ಮೆಣಸು ಹೆಚ್ಚಬೇಕಿದ್ದರೆ ಮಧ್ಯದ ಹಾಗೆ ಕಟ್ ಮಾಡಿ ಹೆಚ್ಚುತ್ತಾ ಇದ್ದೆ. ನಾನು ಮೊನ್ನೆ ಒಂದು ಯೂಟ್ಯೂಬಲ್ಲಿ ನೋಡಿದ್ದೆ, ಈ ಥರ ಮಾ ಹೀಗೆ ಪ್ರೆಸ್ ಮಾಡಿದ್ರೆ ಒಳಗೆ ಹೋಗುತ್ತೆ ಅಂತ. ಹೌದು, ತುಂಬ ಚೆನ್ನಾಗಿ ಆಗುತ್ತೆ. ಅಂದರೆ ಬೀಜ ಮಾತ್ರ ಒಳಗಡೆ ಹೋಗಿರುತ್ತೆ, ನೀವು ಬೀಜ ಎಲ್ಲ ಕಟ್ ಮಾಡಿ ತೆಗಿಯೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಮಾಡಿ ನೋಡಿ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕೆಲವೊಂದೆಲ್ಲ ಯೂಟ್ಯೂಬಲ್ಲಿ ತೋರಿಸೋದು ವರ್ಕ್ ಆಗಲ್ಲ, ಕೆಲವೊಂದೆಲ್ಲ ಈ ಥರ ವರ್ಕ್ ಆಗುತ್ತೆ. ನೋಡಿ ಯಾವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವತ್ತು ತಿಂಡಿ ಬಂದು ಚಪಾತಿ ಮಾಡಿ, ನಮ್ಮನೆಯವರು ತುಂಬ ಮ ಇದನ್ನು ಮಶ್ರೂಮ್ ಅಂತೀನಿ ನಾನೊಬ್ಬಳು, ಏನದು ಕ್ಯಾಪ್ಸಿಕಮ್ ತಂದಿದ್ದರು. ನಾನು ಮಶ್ರೂಮ್ ತಿನ್ನೋದಿಲ್ಲ, ಅದು ಯಾಕೆ ಮಶ್ರೂಮ್ ಅಂತ ಬಾಯಿಗೆ ಬಂತೋ ಗೊತ್ತಿಲ್ಲ. ಹಾಗಾಗಿ ಆ ಕ್ಯಾಪ್ಸಿಕಮ್ ತಂದೆ ಮೂರ್ನಾಲ್ಕು ದಿನ ಆಗಿ ಹೋಗಿತ್ತು. ಇವತ್ತು ಕ್ಯಾಪ್ಸಿಕಮ್ ಗ್ರೇವಿ ಮಾಡಿಬಿಡೋಣ ಅಂತೇಳಿ ಕ್ಯಾಪ್ಸಿಕಮ್ದೇ ಗ್ರೇವಿ ಮಾಡ್ತಾಯಿದ್ದೀನಿ ಚಪಾತಿ ಮಾಡಿ. ಕೆಲವೊಬ್ರು ಹೇಳ್ತಾರೆ ಮಶ್ರೂಮ್ ವೆಜ್ ಅಂತ. ನನಗೆ ನಮ್ಮಲ್ಲಿ ಮಶ್ರೂಮ್ ತಿಂದೆ ತಿಂದೆ ನಾನು ಮಶ್ರೂಮ್ ತಿನ್ನಲ್ಲ. ಕೆಲವೊಬ್ಬರು ತಿಂತಾರೆ, ನಾನು ನನಗೇನೋ ಅದು ಸೇರೋದಿಲ್ಲ. ನಂಗೆ ಮಶ್ರೂಮ್ ಅಂದಾಗ ನೆನಪಾಗಿದ್ದು, ನಾನು ಡೆಲ್ಲಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಸೂಪ್ ಕೊಟ್ಟಿದ್ದರು. ನಾವು ವೆಜ್ ಸೂಪೇ ತೊಗೊಂಡಿದ್ದೆ, ಅದರಲ್ಲಿ ಮಶ್ರೂಮ್ ಹಾಕಿ ಕೊಟ್ಟಿದ್ರ. ನಾನು ಮಶ್ರೂಮ್ ನೋಡಿದವಳು, ನಾನು ಕುಡಿಲಿಲ್ಲ ಅದನ್ನು. ಅಲ್ಲಿ ತಂದು ಕೊಟ್ಟಿರೋ ಹುಡುಗ ನನ್ನ ತಲೆ ಹಿಂಗೆ ಹಿಂಗೆ ತಲೆ ಚಚ್ಕೊತಾ ಇದ್ದ, ನೀವು ಇದನ್ನೂ ತಿನ್ನಲ್ವ ಅಂತ. ನಾನು ಡೆಲ್ಲಿಗೆ ಹೋದಾಗ ಬರೀ ರೈಸು ದಾಲಲ್ಲೇ ಜೀವನ ಮಾಡಿ ಬಂದಿದ್ದೆ. ನನ್ನ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ. ಇದು ಅಷ್ಟೇ, ನಾನು ಹಾಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಒಂದು ರೆಸಿಪಿ ಸಿಕ್ತು. ನಾನೇನು ಅದನ್ನೇ ಹಾಕಿ ಅದೇ ಥರ ಮಾಡ್ತೀನಿ ಅಂತ ಇಲ್ಲ, ನಂದು ಒಂದು ಸ್ವಲ್ಪ ಏನಾದ್ರು ಬದಲಾವಣೆ ಮಾಡಿ ಮಾಡೋಣ ಅಂತ ಇದ್ದೀನಿ. ಕ್ಯಾಪ್ಸಿಕಮ್ ಜೊತೆ ನಾನು ಈರುಳ್ಳಿನೂ ಕೂಡ ಹಾಕೋಣ ಅಂತ ಹೇಳಿ ಈರುಳ್ಳಿನೂ ಕೂಡ ಹಾಗೆ ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಇದ್ರ ಜೊತೆ ನೀವು ಇದು ಪನ್ನೀರನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನೇನು ಮಾಡಿದೆ ಅಂದರೆ ಕ್ಯಾಪ್ಸಿಕಮ್ ಬೇಗ ಬೇಯುತ್ತೆ ಅಂತೇಳಿ ಉಪ್ಪನ್ನು ಉದುರಿಸ್ಬಿಟ್ಟೆ. ಆದರೆ ನೀವು ಉಪ್ಪನ್ನು ಉದುರಿಸ್ಬೇಡಿ, ಅದು ಕಲ್ಲರ್ ಒಂಥರ ಬದಲಾವಣೆನೂ ಆಯಿತು ಮತ್ತು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿ ಬರೋಲ್ಲ, ಒಂಥರ ಕ್ರಂಚಿ ಕ್ರಂಚಿಯಾಗಿ ಇರೋದಿಲ್ಲ. ಹಾಗಾಗಿ ನೀವು ಅದನ್ನು ಮಾಡಬೇಡಿ. ನನಗೆ ಆಮೇಲೆ ಅನ್ನಿಸ್ತು ನಾನು ಹಾಕಬಾರ್ದಾಗಿತ್ತು ಅಂತೇಳಿ. ಈಗ ರುಬ್ಬೋದಕ್ಕೆ ನಾನು ಸ್ವಲ್ಪ ಸೊಂಪಿನ ಕಾಳು, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಗೋಡಂಬಿ ಹಾಕಿ ಅದನ್ನು ನುಣ್ಣಗೆ ರುಬ್ಕೊತೀನಿ. ಸೇಮ್ ಗ್ರೇವಿ ಎಲ್ಲ ಮ ಹೇಗೆ ಮಾಡ್ತಾರೋ ಹಾಗೆಯೇ. ಆಮೇಲೆ ಸ್ವಲ್ಪ ಮೊಸರು ಕೂಡ ಹಾಕ್ತೀನಿ, ಅದನ್ನು ಆಮೇಲೆ ನಿಮಗೆ ತೋರಿಸ್ತೀನಿ. ಅದು ಕ್ಯಾಪ್ಸಿಕಮ್ ಇನ್ನೂ ಹುರಿತಾ ಇದೆ, ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಬದಲು ನೀವು ಬೇಕಿದ್ದರೆ ಸ್ವಲ್ಪ ಬೆಣ್ಣೆನೂ ಕೂಡ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಅವತ್ತು ಊರಿಗೆ ಹೋದಾಗ, ಅಂದರೆ ಅಮ್ಮ ಈಗ ಎಮ್ಮೆ ಎಲ್ಲ ಸಾಕೋದಕ್ಕೆ ಕೆಲವೊಬ್ಬರೆಲ್ಲ ಈ ಥರ ಪ್ರಶ್ನೆ ಮಾಡ್ತಾರೆ ಅಂತ ಹಾಕಿದ್ದೆ ಅಲ್ವಾ, ಅದಕ್ಕೆ ತುಂಬ ಜನ ಎಷ್ಟು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದರು ಅಂದರೆ ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ನಾನು ಆ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ನನ್ನ ಸಬ್ಸ್ಕ್ರೈಬರ್ ಯಾರೂ ಹಾಗೆ ಕೇಳೋದಿಲ್ಲ ಅಂತೇಳಿ. ಆದರೆ ಕೆಲವೊಬ್ಬರೆಲ್ಲ ಕೆಲವೊಂದು ಪ್ರಶ್ನೆ ಮಾಡ್ತಾರೆ, ಅದ್ರ ಬಗ್ಗೆ ನಾನು ಇನ್ನೊಂದು ದಿನ ಹೇಳ್ತೀನಿ, ಇವತ್ತು ಹೇಳೋದಿಲ್ಲ. ಹಾಗೆ ತುಂಬ ಜನ ನನ್ನ ಅಂದರೆ ನಮ್ಮ ಅಮ್ಮನ ಥರ, ಸಾರಿ ನನ್ನ ಥರ ಅಲ್ಲ, ನಮ್ಮ ಅಮ್ಮನ ಥರ ಇರೋಂಥವ್ರು ತುಂಬ ಜನ ಕೂಡ ಇದ್ದಾರೆ. ಒಬ್ಬರು ಯಾರೋ ಹೇಳಿದರು ನನಗೆ ಸಿಕ್ಸ್ಟಿ ಏಯ್ಟ್ ಇಯರ್ಸ್ ನಮ್ಮಮ್ಮ, ಅವರು ಅಷ್ಟೇ ದನ ಸಾಕ್ಕೊಂಡು ಅವ್ರ ಪಾಡಿಗೆ ಅವರು ಆರಾಮಾಗಿ ಇದ್ದಾರೆ ಅಂತ ಹೇಳಿ. ಹೌದು. ಹಾಗೆಯೇ ರಾಜೇಶ್ವರಿ ಹೆಗ್ಡೆ ಅಂತ ಅವರು ಕೂಡ ನನ್ನ ಹಳೆಯ ಸಬ್ಸ್ಕ್ರೈಬರೇ. ಅವ್ರ ಮೇಲ್ I D ಆ ಥರ ಇತ್ತು, ಅವ್ರ ಹೆಸರು ನನಗೂ ಗೊತ್ತಿಲ್ಲ, ಅಲ್ಲ ಅದೇ ಇರ್ಬೋದೇನೋ. ನಾವೇನಾದರೂ ಈ ವಿಡಿಯೋ ನೋಡಿದ್ರೆ ಕಮೆಂಟ್ ಹಾಕಿ ನಿಮ್ಮ ಹೆಸರು ಏನು ಅನ್ನೋದನ್ನು. ಅವರು ತಂದೆ ಕೂಡ ಅಷ್ಟೇನಂತೆ, ಬಿ ಎಸ್ ಸಿ ಅಗ್ರಿ ಮಾಡಿ ಅವರಿಗೆ ಡಾಕ್ಟ್ರೇಟ್ ಸಿಕ್ಕಿತ್ತಂತೆ. ಅವರು ಕೂಡ ರಿಟೈರ್ಡ್ ಆದಮೇಲೆ ಏಯ್ಟಿ ಏಯ್ಟ್ ಇಯರ್ಸ್ ಏನೋ ತನಕ ಅವರು ಕೂಡ ಮನೆ ಹತ್ರ ಗಾರ್ಡನು ಇದೇ ಥರ ತುಂಬ ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಇದ್ರಂತೆ. ಪಾಪ ಕೋವಿಡ್ ಬಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ತೀರೋದ್ರು ಅಂತ ನನಗೆ ಕಮೆಂಟ್ ಹಾಕಿದ್ರು. ಹಾಗೆಯೇ ಏನು ಗೊತ್ತಾ, ಹಳ್ಳಿ ವಾತಾವರಣದಲ್ಲಿ ಅವ್ರು ಅಷ್ಟು ವರ್ಷ ಇರೋದಕ್ಕೆ ಅವ್ರು ಅದಕ್ಕೇ ಒಂಥರ ಒಗ್ಗಿ ಹೋಗಿರ್ತಾರೆ. ಅವ್ರನ್ನ ನಾವು ಸಿಟಿ ಒಳಗೆ ತಂದಿಡೋದಾಗಲಿ ಆ ಥರ ಮಾಡಿದ್ರೆ ಅವರಿಗೂ ಅದು ಇಷ್ಟ ಆಗಲ್ಲ. ಅವ್ರವ್ರ ಜಾಗದಲ್ಲಿ ಅವರವರು ಆರೋಗ್ಯವಾಗಿ ನೆಮ್ಮದಿಯಾಗಿರಬೇಕಷ್ಟೇ. ಮುಖ್ಯವಾಗಿ ಏನಂದರೆ ಮನುಷ್ಯನಿಗೆ ಮನಸ್ಸಿನ ನೆಮ್ಮದಿ ಮುಖ್ಯ ಆಗುತ್ತೆ. ಅವ್ರ ಪಾಡಿಗೆ ಅವರು ಗಿಡಗಳು ಮಾಡಿಕೊಂಡು ಇಲ್ಲ ಅವರು ಕೆಲಸಗಳನ್ನ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅವ್ರು ತುಂಬ ನೆಮ್ಮದಿಯಾಗಿದ್ದಾರೆ. ನಮಗೂ ಅಷ್ಟೇ ಸಾಕು. ಮತ್ತು ನನ್ನ ಅಭಿಪ್ರಾಯ ಏನಂದರೆ, ಅವರು ಗಟ್ಟಿ ಇರೋ ತನಕ ಅವ್ರ ಜೀವನನ ಅವರೇ ಮಾಡಬೇಕದು. ಅದು ತುಂಬ ಇಂಡಿಪೆಂಡೆಂಟಾಗಿರೋದು ತುಂಬ ಒಳ್ಳೆಯದು. ನಾನಂತೂ ಅದು ಅದನ್ನು ತುಂಬ ಬಯಸ್ತೀನಿ. ನಾನು ಕೂಡ ನೆಕ್ಸ್ಟ್ ಹಾಗೆ ಇರಬೇಕು ಅನ್ನೋದೇ ನನ್ನ ಆಸೆ ಕೂಡ. ಯಾರಿಗೂ ಹೊರೆ ಆಗಿ ಆಗಲಿ ಅಥವಾ ಯಾರ ಮೇಲೂ ಡಿಪೆಂಡಾಗಿ ಇರಬಾರ್ದು ಅನ್ನೋದು. ನಮ್ಮಮ್ಮ ಇರೋದು ನಿಜವಾಗ್ಲೂ ಒಳ್ಳೆಯದೇನೆ. ಅವ್ರ ಕೆಲಸಗಳನ್ನ ಅವರೇ ಮಾಡ್ಕೊತಾರೆ. ಅವ್ರು ನಮಗೂ ಕೂಡ ಕೆಲವೊಂದು ಕೆಲಸಗಳನ್ನೆಲ್ಲ ಹೇಳೋದಿಲ್ಲ, ಅವ್ರ ಪಾಡಿಗೆ ಅವರು ಇರ್ತಾರೆ. ನಾವು ಅಷ್ಟು ಅವ್ರ ಬಗ್ಗೆ ತಲೆ ಹಾಕಕ್ಕೆ ಹೋಗಲ್ಲ. ಅವ್ರು ಗಟ್ಟಿ ಇರೋ ತನಕ ಅವ್ರ ಜೀವನ ಅವರದ್ದು, ನಾನು ಅದ್ರ ಆ ಕಡೆ ತಲೆ ಹಾಕಕ್ಕೆ ಹೋಗಲ್ಲ. ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊತೀನಿ. ಕೆಲವೊಬ್ರು ಏನೇನೋ ಕಮೆಂಟ್ ಹಾಕ್ತಾರೆ, ಅದ್ರ ಹೇಳ್ತೀನಿ ಇನ್ನೊಂದು ದಿನ ಯಾವತ್ತಾದರೂ ವ್ಲಾಗಲ್ಲಿ, ಇವತ್ತು ಬೇಡ ಸುಮ್ಮನೆ. ಖುಷಿ ಆಯಿತು ನನಗೆ, ಎಷ್ಟೊಂದು ಜನ ನನಗೂ ರಿಲೇಟ್ ಆಗೋರು ಇರ್ತಾರಲ್ವ ಅಂತ. ಸಾರಿ, ನನಗಲ್ಲ, ನಮ್ಮ ಅಮ್ಮನ ಇದಕ್ಕೂ. ಹೌದು, ಆ ಆ ವಯಸ್ಸಿನ ತಂದೆ ತಾಯಿ ಇದ್ದರೆ ಕೆಲವೊಬ್ಬರಿಗೆ ಗೊತ್ತಾಗುತ್ತೆ, ಇಲ್ದಿರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಏನೇನೋ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಅದು ಅವ್ರವರಿಗೆ ಬಿಟ್ಟಿದ್ದು. ಹಾಗೆ ನಾನು ಒಂದು ಬೌಲಲ್ಲಿ ಮೊಸರು ತೊಗೊಂಡೆ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿನೂ ಹಾಕಿದ್ದೀನಿ ಅದಕ್ಕೆ. ಆಮೇಲೆ ಗರಂ ಮಸಾಲ, ಅಚ್ಕಾರದ ಪುಡಿ ಹಾಕಿದ್ದೀನಿ, ಅರ್ಶಿಣದ ಪುಡಿ. ಆನಂತರ ಈ ಮಸಾಲ ಹಾಕಿದ್ದೆಲ್ಲ ಅದಕ್ಕೆ ಅವರು ಇದನ್ನು ಹಾಕಿದರು, ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರು. ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಅದನ್ನು ಹುರಿದೆ. ಟೇಸ್ಟಲ್ಲೇನು ಅಂತ ಏನು ಡಿಫ್ರೆನ್ಸ್ ಬರಲಿಲ್ಲ, ಇನ್ನೊಂಚೂರು ಕಡಲೆ ಹಿಟ್ಟು ಹಾಕಬೇಕಿತ್ತೋ ಏನೋ ನನಗೂ ಗೊತ್ತಿಲ್ಲ. ನಾನು ಹೀಗೆ ವೀಡಿಯೋ ನೋಡಿದ್ದೆಲ್ಲ, ಸುಮ್ಮನೆ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ಏನು ನನಗೆ ಅಂತ ಏನು ಡಿಫ್ರೆನ್ಸ್ ಏನು ಬರಲಿಲ್ಲ. ಆನಂತರ ಅದು ರುಬ್ಬಿದ್ದೆ ಅಲ್ಲ, ಆ ಮಿಶ್ರಣನೂ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ.
ಮೊಸರು ಸ್ವಲ್ಪ ಹುಳಿ ಇರಬಾರ್ದು, ಸಿಹಿ ಮೊಸರಾದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೊಸರು ಹಾಕಿದ್ಮೇಲೆ ಸಣ್ಣ ಉರಿಲೇ ಅದನ್ನು ಬೇಯಿಸಬೇಕು. ನಾನು ಫಸ್ಟ್ ಏನು ಮಾಡಬೇಕಾಗಿತ್ತು ಅಂದರೆ ಆ ಮೊಸರು ಹಾಕೋದನ್ನು ಫಸ್ಟ್ ಹಾಕಬಾರ್ದಾಗಿತ್ತು. ಫಸ್ಟ್ ಆ ರುಬ್ಬಿರೋದನ್ನು ಹಾಕಿ ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಬಿಟ್ಟ ನಂತರ ಮೊಸರು ಹಾಕಬೇಕಾಗಿತ್ತು. ನಾನೊಂದು ಸ್ವಲ್ಪ ಇವತ್ತು ಯಾವುದೋ ಇದರಲ್ಲಿ ಉಲ್ಟಾ ಪಲ್ಟಾ ಮಾಡಿದೆ, ಆದರೂ ಚೆನ್ನಾಗಾಗಿತ್ತು. ಆದರೆ ಅದು ಮೊಸರು ಹಾಕಿದ್ಮೇಲೆ ಏನು ಗೊತ್ತಾ, ಒಡೆಯುತ್ತೆ ಅಂತ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ನಾನು ಒಗ್ಗರಣೆಗೆ ಇದಕ್ಕೆ ಬೆಣ್ಣೆ ಹಾಕಿದ್ದೀನಿ, ಹಾಗೆ ಅದು ಎಷ್ಟೊತ್ತಾದರೂ ಎಣ್ಣೆ ಬಿಡಲೇ ಇಲ್ಲ, ಹಾಗಾಗಿ ಮತ್ತೆ ಒಂಚೂರು ಬೆಣ್ಣೆ ಹಾಕಿದ್ದೀನಿ, ಅದು ಎಣ್ಣೆ ಅಂಶ ಬಿಡಲಿ ಅಂತ ಹೇಳಿ. ಹಾಗೆಯೇ ನಾನು ಊರಿನ ವ್ಲಾಗ್ ಮುಗಿಸ್ಕೊಂಡು ಬರಬೇಕಿದ್ರೆ ಹೇಳಿದ್ದೆ ನಾನು, ಅಂದರೆ ಹಳ್ಳಿ ವೀಡಿಯೋಗಳೇ ನಿಮಗೆಲ್ಲ ಇಷ್ಟ ಆಗುತ್ತೆ, ನಮ್ಮನೆ ವೀಡಿಯೋ ನಿಮಗೆ ಹೆಚ್ಚಿಗೆ ಜನರಿಗೆ ಇಷ್ಟ ಆಗಲ್ಲ ಅಂತ. ಅದಕ್ಕೂ ಪಾಪ ತುಂಬ ಜನ ಕಮೆಂಟ್ ಹಾಕಿದರು, ಇಲ್ಲ ನೀವು ಎಲ್ಲಿ ವೀಡಿಯೋ ಮಾಡಿದ್ರೂ ನಾವು ನೋಡ್ತೀವಿ ಅಂತ. Thank you so much, ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಅದು ಗ್ರೇವಿ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು, ಆದರೆ ಕ್ಯಾಪ್ಸಿಕಮ್ನ ಈಗಲೇ ಆ್ಯಡ್ ಮಾಡಬಾರ್ದು, ಅದು ಎಣ್ಣೆ ಅಂಶ ಎಲ್ಲ ಬಿಟ್ಟ ನಂತರ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡಬೇಕು. ಹಾಗೆ ಪಾತ್ರೆಗಳಿತ್ತು, ಆದಷ್ಟು ಪಾತ್ರೆಗಳನ್ನಾದ್ರು ವಾಶ್ ಮಾಡ್ಕೊಳ್ಳೋಣ ಅಂತ ಪಾತ್ರೆಗಳನ್ನ ನಾನು ವಾಶ್ ಮಾಡ್ತಾ ಇದ್ದೀನಿ. ಹಾಗೆಯೇ ನೋಡಿ ಈ ಥರ ಅದು ಚೆನ್ನಾಗಿ ಎಣ್ಣೆನ ಬಿಡಬೇಕು. ನಾನು ಒಂದೆರಡು ಹಸಿಮೆಣಸು ಕೂಡ ಹಾಕಿದ್ದೀನಿ, ಆದರೆ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ಅಚ್ಕಾರದ ಪುಡಿ ಒಂಚೂರು ಕಮ್ಮಿ ಹಾಕಿದರೆ ನಡೀತಾಯಿತ್ತು ಅಂತ ಅನ್ನಿಸ್ತು. ನೋಡಿ ಈ ಥರ ಎಣ್ಣೆ ಬಿಟ್ಟಾದ ನಂತರ ನಾನು ಇದಕ್ಕೆ ಕ್ಯಾಪ್ಸಿಕಮ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ನನಗೆ ಇದ್ರ ಜೊತೆ ಯಾಕೋ ಗೋಡಂಬಿ ಹಾಕಬೇಕು ಅಂತ ಅನ್ನಿಸ್ತು, ಇವಾಗಲ್ಲ ಕೊನೆಗೆ ಅದನ್ನು ಕೂಡ ಆಮೇಲೆ ತುಪ್ಪದಲ್ಲಿ ಹುರಿದು ಹಾಕಿದೆ. ಅದು ಅಲ್ಲೊಂದು ಇಲ್ಲೊಂದು ಕರುಮ್ ಕುರುಮ್ ಆಗಿ ಸಿಕ್ಕರೆ ಚೆನ್ನಾಗಿರುತ್ತೆ. ಆದರೆ ಅದನ್ನು ತಿನ್ನೋ ಟೈಮಿಗೆ ಆ್ಯಡ್ ಮಾಡ್ಕೋಬೇಕು, ಮುಂಚೆನೇ ಹಾಕ್ಬಿಟ್ರೆ ಅದು ತಿನ್ನೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಕೊನೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಯಾರಾದರೂ ಗ್ರೇವಿನ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಆದರೆ ನಾನು ಪ್ರತಿ ಸಲ ಹೇಳೋದು ಒಂದೇನಂದರೆ, ಇದು ಒಂದೇ ಸಲ ನೀವು ಮಾಡಿದಾಗ ಅಷ್ಟು ರುಚಿ ಬರಲ್ಲ, ನೀವು ಪದೇ ಪದೇ ಅದನ್ನು ಟ್ರೈ ಮಾಡ್ತಾಯಿದ್ದರೆ ಮಾತ್ರ ಅದು ತುಂಬ ರುಚಿಯಾಗಿ ಬರುತ್ತೆ. ಆಮೇಲೆ ಕೊನೆಗೆ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ ಹಾಕದಿದ್ದರೆ ಗ್ರೇವಿ ಚೆನ್ನಾಗೇ ಆಗಲ್ಲ, ಹಾಗಾಗಿ ಕಸೂರಿ ಮೇಥಿ ಸ್ವಲ್ಪ ಆದಷ್ಟು ಜಾಸ್ತಿ ಹಾಕಿ. ಅದಿಲ್ಲ ಅನ್ನೋರು ಬೇಕಿದ್ದರೆ ನೀವು, ನಾನು ಆಗಲೇ ಒಗ್ಗರಣೆ ಹಾಕಿದೆ ಅಲ್ಲ, ಆ ಟೈಮಲ್ಲಿ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ಹಾಗೆಯೇ ನಮ್ಮ ಮನೆಯವರು ಬರೋ ಟೈಮ್ ಆಯಿತು ಅಂತೇಳಿ ನಾನು ಚಪಾತಿನಾದರೂ ಉದ್ದಿ ಇಟ್ಕೊಂಡ್ರೆ ಬಂದ ತಕ್ಷಣ ಬೇಯಿಸಿ ಕೊಡೋಕ್ಕಾಗುತ್ತೆ ಅಂತ ಈಗ ಚಪಾತಿನೂ ಕೂಡ ಉತ್ತಾ ಇದ್ದೀನಿ. ಆ ಗ್ರೇವಿನ ಒಂಚೂರು ಬೇಯಿಸ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ತುಂಬ ಏನು ಬೇಯಿಸೋದು ಬೇಡ.
ಚಪಾತಿ ಉದ್ದಿ ನಾನು ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಾಗ ಎಷ್ಟು ಗಂಟೆ ಆಗಿತ್ತು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ನಾನು ಮಧ್ಯಾಹ್ನದ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಟೈಮ್ ತುಂಬ ಆಗಿಬಿಟ್ಟಿತ್ತು. ಇವತ್ತು ಸ್ವಲ್ಪ ಹಶಾಮ್ರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅವತ್ತು ಊರಿಗೆ ಹೋದಾಗ ಅಮ್ಮನ ಕೇಳ್ಕೊಂಡು ಬಂದಿದ್ದೆ ಅಲ್ವಾ, ಅದೇ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಚಪಾತಿ ಎಲ್ಲ ಉದ್ದಿಟ್ಟು ತುಂಬ ಹೊತ್ತಾಗ್ಬಿಟ್ಟಿತ್ತು. ನಾನು ಡೈನಿಂಗ್ ಟೇಬಲ್ ಕೂಡ ಒರೆಸ್ಕೊಂಡೆ. ನಾನು ಎಲ್ಲಿ ಒಂದಕ್ಕೊಂದು ಅಂಟ್ಕೊಬಿಡುತ್ತಪ್ಪ ಚಪಾತಿ ಅನ್ನೋ ಥರ ಆಯಿತು. ನಾನು ಗೋಡಂಬಿನ ಕರೆದು ಮೇಲಷ್ಟೇ ಹಾಕಿ ಇಟ್ಟಿದ್ದೀನಿ, ಅದನ್ನು ನಾನು ಕೈ ಆಡಿಲ್ಲ. ಟೈಮ್ ನೋಡ್ಬೋದು, ಹತ್ತು ಗಂಟೆ ಆಗಿದೆ.
ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ನಮ್ಮ ಮನೆಯವ್ರದ್ದಿನ್ನೂ ಏನು ಬರ ಇದೇ ಕಾಣ್ತಾ ಇಲ್ಲ, ಮುನ್ಸೂಚನೆ ಕಾಣ್ತಾ ಇಲ್ಲ. ಫೋನ್ ಮಾಡೋಣ ಅಂದ್ಕೊಂಡೆ, ಮತ್ತೆ ಹೆಂಗಿದ್ರು ಯಾಕೋ ಏನೋ ಕೆಲಸ ಇದೆಯೇನೋ ಪೇಟೆಯಲ್ಲಿ ಅಂತ ನಾನು ಸುಮ್ಮನಾದೆ. ಅವಾಗಿಂದ ಹೋಗೋ ಬರೋ ಕಾರೆಲ್ಲ ನಮ್ಮ ಮನೆಯವ್ರದ್ದೇ ನಮ್ಮ ಮನೆಯವ್ರದ್ದೇ ಅಂತ ನೋಡ್ತಾ ಇದ್ದೀನಿ. ನಮ್ಮ ಸಿಂಬಂಗೂ ಊಟ ಹಾಕಿರಲಿಲ್ಲ, ಚಪ್ಪಲಿ ಇಲ್ಲಿ ಬಿಟ್ಟು ಹೋಗಿದ್ದೀನಿ. ಸಿಂಬಂಗೆ ಊಟ ಹಾಕ್ತಲ್ಲೋ ಅಡುಗೆ ಮನೇಲಿ ಹುಡುಕಿ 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 ಇಟ್ಟೆ. ಎಲ್ಲೋ ಬಿಡೋದು ಎಲ್ಲೆಲ್ಲ ಹುಡ್ಕೋದು ಆಗುತ್ತೆ. ಸಿಂಬಂಗೆ ಈಗ ಊಟ ಹಾಕಿದೆ, ಹತ್ತು ಗಂಟೆ ಆಗೋಗಿದೆ. ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವರಿಗಾಗಿ ಕುತ್ಕೊಂಡು ಕಾಯ್ತಾ ಇದ್ದೆ. ಎಷ್ಟು ಗಂಟೆಯಿಂದ? ಒಂಬತ್ತು ಕಾಲಿಂದ ಕಾಯ್ತಾ ಇದ್ದೀನಿ. ಹತ್ತು ಗಂಟೆ ಆದರೂ ಇನ್ನೂ ಆದರೂ ಬಂದಿಲ್ಲ. ನನ್ನ ಕೆಲಸನೂ ಮುಗಿಯೋದೇ ಇಲ್ಲ. ಅವ್ರು ಲೇಟಾಗಿ ಬಂದರೆ ನನಗೆ ಮತ್ತು ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಂಡ್ರೆ ಮತ್ತೆ ಇನ್ನೊಂದು ಸಲ ಒರೆಸ್ಕೋಬೇಕು. ಅದಕ್ಕೆ ಎರಡೆರಡು ಕೆಲಸ ಆಗುತ್ತೆ ಅಂತ ಹೇಳಿ ಮಾಡಿದೆ. ಸಾರಿಗೂ ಅದಕ್ಕೆ ರೆಡಿ ಮಾಡಿಬಿಟ್ಟೆ. ಏನದು ಸ್ವಲ್ಪ ಸಾಸಿವೆ ಮಾಡೋಣ ಅಂತ, ಸಾಸಿವೆ ಅಂತೀನಿ ಸಾರಿ, ಏನದು ಹಶಾಮ್ರ ಮಾಡಿದೆ. ತುಂಬ ದಿನ ಆಗಿತ್ತಾ, ಸ್ವಲ್ಪ ಹಶಾಮ್ರ ಮಾಡ್ತೀನಿ. ನೆನ್ನೆದು ಸ್ವಲ್ಪ ಬೀಟ್ರೂಟ್ ಸಾಂಬಾರಿದೆ, ಹಶಾಮ್ರ ಮಾಡ್ತೀನಿ. ಆಮೇಲೆ ಇದು ಸೌತೆಕಾಯಿ ಹಶಾಮ್ರ ಮಾಡ್ತೀನೋ ಅಥವಾ ಹಾಗೆ ಹಶಾಮ್ರ ಮಾಡ್ತೀನೋ ಗೊತ್ತಿಲ್ಲ. ಎಳೆಯ ಸೌತೆಕಾಯಿ ಇದ್ದರೆ ಹೆಚ್ಚು ಹಾಕಿದ್ರೆ ಅದು ಚೆನ್ನಾಗಾಗುತ್ತೆ. ಅಮ್ಮ ಚ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅಮ್ಮನ ಹತ್ರನೇ ಕೇಳಿ ಮಾಡ್ತೀನಿ, ಆದರೂ ಅವ್ರ ಕೈಯಷ್ಟು ರುಚಿ ನನಗೆ ಬರೋದಿಲ್ಲ. ನಾನು ಊರಿಗೆ ಹೋದಾಗೆಲ್ಲ ಮಜ್ಜಿಗೆ ಸಾರು ಹಶಾಮ್ರ, ನಾವು ಹಶಾಮ್ರ ಅಂತೂ ನನ್ನ ಫೇವ್ರೇಟ್. ಯಾವಾಗ ಹೋದರೂ ಅಮ್ಮ ಹಶಾಮ್ರ ಮಾಡ್ಕೊಳಮ್ಮ ಅಂತಲೇ ಹೇಳೋದು. ನಾನು ಸಣ್ಣವಳಿರ್ಬೇಕಿದ್ರಲ್ಲ ಅನ್ನ ಸಾರು ಊಟ ಮಾಡೇ ನಂಗೆ ಗೊತ್ತಿಲ್ಲ. ಸ್ಕೂಲಿಗೆ ಹೋಗ್ಬೇಕಿದ್ರಲ್ಲ ನಮ್ಮಮ್ಮ ಸ್ಕೂಲಿಂದ ಮಧ್ಯಾಹ್ನ ನಾವು ಊಟಕ್ಕೆ ಬರ್ತಾಯಿದ್ದೆ, ಮಜ್ಜಿಗೆ ಬಿಸಿ ಅನ್ನ ಮಜ್ಜಿಗೆ ಕಲಸಿ ಒಂದು ಮಿಡಿ ಉಪ್ಪಿನಕಾಯಿ ತೊಳೆದು ಇಟ್ಟು ಹಾಕ್ತಾಯಿದ್ರು. ನನ್ನ ಫೇವ್ರೇಟ್ ಅಂದರೆ ಅದೇನೆ. ನಂಗೆ ಊರಿಗೆ ಹೋದರೂ ಈಗಲೂ ಅಷ್ಟೇ, ಕಡಿದ ತಕ್ಷಣ ಮಜ್ಜಿಗೆ ಕುಡಿಬೇಕು, ಮಜ್ಜಿಗೆ ಬೆಲ್ಲ ಕುಡಿಯೋದು ನನಗೆ ಬಹಳ ಇಷ್ಟ. ಮೊಸರು, ಹಾಲು, ತುಪ್ಪ, ಬೆಣ್ಣೆ ಆ ಥರ ನಾನು ತಿಂತಿರಲಿಲ್ಲ. ಇವಾಗ ಸ್ವಲ್ಪ ತಿಂತೀನಿ, ತುಂಬ ಕಮ್ಮಿನೇ ಅಂದರು. ನಮ್ಮನೇಲೆಲ್ಲ ಅಷ್ಟಿದ್ರೂ ನಾವು ಹಾಲಲ್ಲೇ ಕೈ ತೊಳಿಬೋದಿತ್ತು. ಅಷ್ಟು ಹಾಲಿದ್ರೂ ನಾನು ಅವಾಗ ಒಂದು ಲೋಟ ಹಾಲು ಕುಡಿತಿರ್ಲಿಲ್ಲ. ಇವಾಗ ಊರಿಗೆ ಹೋದರೆ ರಾತ್ರಿ ಮಲಗ್ತಾ ಒಂದು ಲೋಟ ಹಾಲು ಕುಡಿತೀನಿ. ಏನಪ್ಪ ಹಾಂ ಊಟ ಹಾಕಾತು ಡ್ಯಾಡಿ ಬರೋದ್ರೊಳಗೆ. ಅವನು ಡ್ಯಾಡಿಗಾಗಿ ಕಾಯ್ತಾ ಇದ್ದಾನೆ. ಅಯ್ಯೋ, ಕಾಯೋದ್ರಲ್ಲಿ ಇರೋ ಕಷ್ಟ ಇನ್ಯಾವುದ್ರಲ್ಲೂ ಇಲ್ಲ ಅಂತ ಅನಿಸುತ್ತೆ. ಎಷ್ಟೊತ್ತಾಯಿತು ಗೊತ್ತಾ ಕಾಯ್ತಾ, ಹತ್ತು ಗಂಟೆ. ಏನೂ ಕೆಲಸ ಆಗಿಲ್ಲ ಇವತ್ತು. ನನ್ನ ಕೆಲಸ ಆಗೋಷ್ಟೊತ್ತಿಗೆ ನಾನು ಅಂತೀನಿ, ಆಮೇಲೆ ಒಂದು ಸ್ವಲ್ಪ ನೆಲ ಒರ್ಸೋಕ್ಕೆ ಹೆಲ್ಪ್ ಮಾಡಿರಿ ಅಂತೀನಿ. ನೆಲ ಒರ್ಸ್ದು ಒರೆಸಿದ್ರೆ ನನಗೆ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಂಗೆ. ಹಾಂ ಹಾಂ ಏನಮ್ಮ ಅಯ್ಯೋ ಬೇಜಾರಾಗಿದೆ, ಏನು ಮಾಡೋಕ್ಕಾಗಲ್ಲ, ನನಗೂ ಬೇಜಾರಾಗಿದೆ, ನಿನ್ನಂಗೆ ನನಗೂ ಬೇಜಾರಾಗಿದೆ. ಡ್ಯಾಡಿ ಕಾದು ಕಾದು. ಹ್ಞೂ ದನ ಬಂದಿದೆ, ಮುಸ್ರೆ ಬಕೆಟ್ ಇಡಬೇಕಿತ್ತು ಪಾಪ. ದಿನ ಇಷ್ಟರೊಳಗೆ ಇಡ್ತಾ ಇದ್ದೆ, ಕಾಯ್ತಾ ನಿಂತಿದೆ. ಇಟ್ಟಾರು ಬರ್ತೀನಿ ಅತ್ಲಾಗೆ. ಇವತ್ತು ಹೆಚ್ಚಿಗೆ ಇಲ್ಲ, ಹಾಗಾಗಿ ಇಟ್ಟಿಲ್ಲ ನಾನು. ಒಂದು ಕಾಲು ಭಾಗದಷ್ಟು ಇದೆ ಅಷ್ಟೇ ನೋಡಿ.
ಹತ್ತುವರೆ ಆಗಬೇಕಲ್ಲ.
ಹ್ಞೂ.
ಅವ್ರು ಬಂದಾಗ ಹತ್ತೂವರೆ ಆಗೋದಕ್ಕಾಗಿತ್ತು. ಹಾಗೆಯೇ ನಾನು ಮೇಲ್ಗಡೆ ಹೋಗಿ ಮೇಲೆಲ್ಲ ಬೆಡ್ ಕ್ಲೀನ್ ಮಾಡಿ ಮಷಿನೆಲ್ಲ ಹಾಕಿ ಬಂದೆ. ಹಾಗೆಯೇ ಹೊರಗಡೆ ಕೂಡ ಒರೆಸ್ಕೊಂಡೆ. ಅಡುಗೆ ಮನೆನ ನಾನು ಒರೆಸ್ಕೊಂಡಿರಲಿಲ್ಲ, ಡೈನಿಂಗ್ ಟೇಬಲ್ ಮಾತ್ರ ಒರೆಸ್ಕೊಂಡು ಸ್ವಲ್ಪ ಸೆಲ್ಫ್ ಸ್ವಲ್ಪ ಒರೆಸ್ಕೊಂಡಿದ್ದೆ ಅಷ್ಟೇ. ಅದು ಅಡುಗೆ ಮಾಡಿದ್ಮೇಲೆ ಮತ್ತೆ ಅಡುಗೆ ಮನೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ನಮ್ಮ ಮನೆಯವ್ರದ್ದು ತಿಂಡಿ ಎಲ್ಲ ಆದಮೇಲೆ ಅವ್ರು ಊರಿಗೆ ಹೋಗ ಹೋದ್ಮೇಲೆ ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವತ್ತು ಅವ್ರಿಗೆ ಕಾದು ಕಾದು ನಿಜ ಹೇಳ್ತೀನಿ ಸಾಕಾದಂಗಾಯಿತು. ಅವರಿಗೆ ಊರಲ್ಲಿ ಪೇಟೆಯಲ್ಲಿ ಏನೋ ಕೆಲಸ ಇತ್ತಂತೆ, ಹಾಗಾಗಿ ನಾನು ಕೂಡ ಅವರಿಗೆ ಫೋನ್ ಮಾಡಲಿಲ್ಲ. ಬರ್ತಾರೆ ಬರ್ತಾರೆ ಬಿಡು ಅಂತ ಕಾಯ್ತಾನೇ ಇದ್ದೆ. ನಾನು ಬೇರೆ ಬೇರೆ ಏನೇನೋ ಕೆಲಸಗಳಿತ್ತಲ್ವ ಅದನ್ನು ಮಾಡಿಕೊಂಡೆ. ಇಷ್ಟೊತ್ತಿಗೆ ತಿಂಡಿ ತಿಂದರೆ ಮಧ್ಯಾಹ್ನ ಊಟನೂ ನಾವು ಒಂದೂವರೆ ಒಳಗೆ ಮಾಡ್ತೀವಲ್ವ, ಸೇರುತ್ತಾ ಇಲ್ವೋ ಅದಕ್ಕೆ ಅಂದೆ ಲೇಟಾಗಿ ಬರ್ರಿ ಇವತ್ತು ಊರಿಂದ, ಯಾಕಂದರೆ ನನ್ನ ಕೆಲಸನೂ ಇವತ್ತು ಲೇಟ್ ಆಗುತ್ತೆ, ಊಟನೂ ಲೇಟಾಗಿ ಆರಾಮಾಗಿ ಮಾಡೋಣ ಅಂತ ಹೇಳಿ. ನಮ್ದು ಅದೊಂದು ಟೈಮು, ಬೆಳಗ್ಗೆ ಹತ್ತು ಗಂಟೆ ಒಳಗೆ ತಿಂಡಿ ನಮ್ಮದು, ಒಂಬತ್ತುವರೆ ಒಳಗೆ ತಿಂಡಿ, ಮಧ್ಯಾಹ್ನ ಎರಡು ಗಂಟೆ ಒಳಗೆ ಊಟ, ಸಂಜೆ ಏಳುವರೆ ಎಂಟು ಗಂಟೆ ಒಳಗೆ ನಮ್ಮದು ಊಟ ಆಗಿಬಿಡುತ್ತೆ. ನಮ್ಮ ರುಟೀನಿಗೆ ನಾವು ಒಂಥರ ಸೆಟ್ ಆಗಿಬಿಟ್ಟಿದ್ದೀವಿ. ಸಂಜೆ ನಾನು ಇನ್ನೊಂದು ಸ್ವಲ್ಪ ಬೇಗ ಊಟ ತಿಂಡಿ ಎಲ್ಲ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸೂರ್ಯ ಮುಳುಗಿದ ಮೇಲೆ ಊಟ ತಿಂಡಿ ಮಾಡಬಾರ್ದು, ಅದು ಜೀರ್ಣ ಆಗೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಈಗೆಲ್ಲ ಡಯಟ್ ಎಲ್ಲ ಮಾಡ್ತಾರಲ್ವ, ಅವರು ಕೂಡ ಬೇಗ ಬೇಗ ಊಟ ತಿಂಡಿ ಎಲ್ಲ ಮಾಡ್ತಾರೆ. ನಾವು ಮುಂಚೆಯಿಂದನೂ ಏಳುವರೆ ಎಂಟು ಗಂಟೆ ಒಳಗೆ ನಮ್ಮದು ಊಟ ಆಗ್ತಾಯಿತ್ತು. ಇವಾಗಲೂ ನಾವು ಅಷ್ಟೇ. ನಮ್ಮ ಮನೆಯವರಂತೂ ಸಂಜೆ ಊಟ ಊಟ ಮಾಡೋದೇ ಇಲ್ಲ ಅಂತ ಹೇಳ್ಬೋದು. ಅವರಲ್ಲಿ ಪೇಟೆಗೆ ಹೋದಾಗ ಅಲ್ಲೇನಾದರೂ ಟೀ ಕುಡಿದು ಅಲ್ಲೇನಾದರೂ ಸ್ವಲ್ಪ ಮಂಡಕ್ಕೆಲ್ಲ ತಿಂದಿರ್ತಾರಲ್ವ, ಮನೆಗೆ ಬಂದು ಅವರು ತುಂಬ ಕಮ್ಮಿ, ಒಂದು ಚಪಾತಿ ತಿಂತಾರೆ, ಇಲ್ಲ ಒಂದು ರೊಟ್ಟಿ ಒಂದು ದೋಸೆ ಈ ಥರ ತಿಂತಾರೆ. ಅದು ನನ್ನ ಒತ್ತಾಯಕ್ಕೆ. ಇಲ್ಲ ಅಂದರೆ ಒಂದೊಂದು ದಿನ ಅವ್ರು ಊಟನೂ ಮಾಡೋದಿಲ್ಲ, ರಾಗಿ ಗಂಜಿ ಏನಾದರೂ ಕುಡಿದು ಹಾಗೆ ಮಲಗ್ತಾರೆ. ಅದು ತುಂಬ ಒಳ್ಳೆಯದೇ. ಬೆಳಗ್ಗೆ ಚೆನ್ನಾಗಿ ತಿಂಡಿ ತಿಂತಾರೆ, ಮಧ್ಯಾಹ್ನನೂ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ, ಸಂಜೆ ಅಂತೂ ಇಲ್ಲವೇ ಇಲ್ಲ ಅಂದರೂ ತೊಂದರೆ ಇಲ್ಲ. ಅದೇ ಥರ ಊಟ ಇರಬೇಕಂತೆ. ನಾನು ಸ್ವಲ್ಪ ಅದೇ ಥರ ಊಟ ಅಂದರೆ ಡಯಟ್ನ ಫಾಲೋ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಟೇಸ್ಟ್ ನೋಡು ಅಂತ ಕೊಟ್ಟರು. ಸ್ವಲ್ಪ ಖಾರ ಆಗಿದೆ ಅಂತ ಹೇಳಿದ್ರು. ಹೌದು, ಸ್ವಲ್ಪ ಖಾರ ಆಗಿತ್ತು.
ಟೈಮ್ ಬಂದು ಹನ್ನೊಂದು ಮೂವತ್ತೆಂಟಾಯಿತು. ಅವ್ರನ್ನೆಲ್ಲ ಒರೆಸಿ ಕೊಟ್ಟರು ನನ್ನನ್ನು ಹೊರಗೆ ಹೋಗು ಅಂತ ಹೇಳಿ. ನಾನು ಡೈನಿಂಗ್ ಇದು ಡೈನಿಂಗ್ ಟೇಬಲ್ ಅಂತೀನಿ, ಏನದು ಗ್ಯಾಸ್ ಕಟ್ಟೆ ಒಂದು ಒರೆಸಿ, ಕೆಳಗಡೆ ಅಡುಗೆ ಮನೆ ಒಂದು ಒರೆಸಿ ಕೊಟ್ಟೆ. ನನಗೆ ಅದು ಅಡುಗೆ ಮನೆ ಒರೆಸ್ಕೊಂತಿದ್ರೆ ಸಮಾಧಾನ ಅಂತ ಅನ್ಸೋದಿಲ್ಲ. ಅವ್ರ ಡ್ಯಾಡಿಯಲ್ಲಿ ಏನೋ ಮಾಡ್ತಾ ಇದ್ದಾರೆ, ಇವನು ಹೊರಗಡೆ ಹೋಗ್ಬೇಕಂತ ರಗಳೆ ಮಾಡ್ತಾ ಮಾಡ್ತಾ ಇದ್ದಾನೆ. ಬೇಡ ಈಗ ಇರು ಇಲ್ಲೇ ಎಂಥದ ಹೇಳೋಣ ಅಂತ ಅಂದ್ಕೊಂಡೆ. ಏ ಹೋಗ ಅಚ್ಚಿಗೆ. ಅದೇ ನೆಲ ಎಲ್ಲ ಒರೆಸಿ ಆಯಿತು. ಈ ಕಡೆ ಹಾಲೊಂದು ಒರೆಸ್ಬೇಕು. ಅದೇ ನಮ್ಮ ಮನೆಯವ್ರು ಊರಿಗೆ ಹೊರಡ್ತೀನಿ ಅಂದ್ರೆ ಅದಕ್ಕೇ ಇಲ್ಲಿ ಅವ್ರನ್ನ ಕಳಿಸ್ಬಿಟ್ಟು ಇದನ್ನು ಒರೆಸ್ಕೊಂಡು ಹಾಗೆ ಸ್ನಾನಕ್ಕೆ ಹೋಗೋಣ ಅಂತ ಬಾತ್ರೂಮು ಟಾಯ್ಲೆಟು ಒಂದು ತೊಳೆದ್ಬಿಟ್ಟು ಸ್ನಾನ ಮಾಡಿದ್ರೆ ಇವತ್ತಿನ ಕೆಲಸ ಮುಗೀತು. ಏನು ಸಾರು ಮಾಡ್ತೀಯಾ ಅಂತ ಹೇಳಿದ್ರು. ಹಶಾಮ್ರ ಅಂದೆ. ಅವ್ರಿಗೆ ಹಶಾಮ್ರ ಇಷ್ಟ ಆಗಲ್ಲ. ಹಶಾಮ್ರ ಅಂದರೆ ಇಲ್ಲಿ ಬೇರೆ ಥರ ಮಾಡ್ತಾರೆ, ನಂಗೆ ಅದು ಮರ್ತೋಗ್ಬಿಟ್ಟಿದೆ. ಅವರಿಗೆ ಮುದ್ದೆ ಹಶಾಮ್ರ ತುಂಬ ಇಷ್ಟ, ಆವಾಗ ತುಂಬ ಮಾಡ್ತಿದ್ದೆ ನಾನು. ನಂಗೆ ಮರ್ತೋಗ್ಬಿಟ್ಟಿದೆ. ಈಗ ನನ್ನ ವೀಡಿಯೋನೇ ಹುಡುಕ್ಬೇಕೀಗ. ನಾನು ಒಬ್ಬೊಬ್ರಿಗೆ ಹೇಳ್ತೀನಲ್ವ, ನಾನು ಹಳೆ ವೀಡಿಯೋದಲ್ಲಿದೆ ಹುಡುಕಿ ಹುಡುಕಿ ಅಂತ. ಈಗ ಗೊತ್ತಾಗುತ್ತೆ ನನಗೆ ಎಷ್ಟು ಕಷ್ಟ ಆಗ್ತಾಯಿದೆ ಅಂತ ಹಳೆ ವೀಡಿಯೋ ಹುಡ್ಕೋಕ್ಕೆ. ನಾನು ಮಾಡಿದೆ ಹತ್ತತ್ರ ಎರಡು ವರ್ಷನೇ ಆಗುತ್ತೆ. ನಾನು ಇನ್ನೇನು ಮೂರು ವರ್ಷದ ಹಿಂದಿನ ವ್ಲಾಗ್ನ ಹುಡುಕ್ಬೇಕು ಅನಿಸುತ್ತೆ. ಯಾಕೋ ಗೊತ್ತಿಲ್ಲ, ನಮ್ಮ ಮನೇಲಿ ಇವತ್ತು ಸಿಂಬನ್ ಬರ್ತಡೇ ಯಾವಾಗ ಮಾ ಯಾವಾಗ ಅಂತ ಕೇಳ್ತಾಯಿದ್ರು. ಅಕ್ಟೋಬರಲ್ಲೇ ಅನಿಸುತ್ತೆ. October, June, July, August, September ಅನಿಸುತ್ತೆ. ಸೆಪ್ಟೆಂಬರ್ ಎಂಡು ಇಲ್ಲ ಅಕ್ಟೋಬರಲ್ಲಿ ಅವನ ಬರ್ತಡೇ. ಆ ಯಾಕೆ ನಾ ಕೇಳ್ತಾ ಇದ್ರು ಇವತ್ತು ಬೆಳಗ್ಗೆ, ಏನು ಬರ್ತಡೇ ಮಾಡ್ತಾರೆ ಏನೋ ಗೊತ್ತಿಲ್ಲ. ಪಾಪ ಮಕ್ಳು ಯಾರೂ ಇಲ್ಲಲ್ಲ, ಕೇಕ್ ಕಟ್ ಮಾಡಲ್ಲ ದಿನ ತೋ ದಿನ ಅಂತೀನಿ ವರ್ಷ, ಅದಕ್ಕೆಲ್ಲ ಸಿಂಬನ್ ಬರ್ತಡೇ ಮಾಡೋಂಗಾಗಿದೆ ಏನೋ ಗೊತ್ತಿಲ್ಲ. ಅವನು ಅವ್ರ ಡ್ಯಾಡಿ ಬಿಟ್ಟಿಲ್ಲ ಅಂತ ರಗಳೆ ರಗಳೆ ಮಾಡ್ತಿದ್ದಾನೆ. ಕಟ್ಟೆ ತೊಳಿಬೇಕು. ಟೈಮ್ ಬಂದು ಹನ್ನೊಂದು ನಲ್ವತ್ತಾಯಿತು. ಕಟ್ಟೆ ತೊಳೆದು ಆಮೇಲೆ ಸ್ನಾನ ಮಾಡಿಬಿಡ್ತೀನಿ. ಬಿಸಿಲು ಚೆನ್ನಾಗಿ ಬಿಟ್ಟಿದೆ. ಹಾಂ, ಹೊರಗಡೆ ಹೋಗಬೇಕು ಅಂತ. ಅಲ್ಲಿ ಡ್ಯಾಡಿ ಹತ್ರ ಹೋಗಿ, ಅಲ್ಲಿ ಡ್ಯಾಡಿ ಕರೀರಿ ಸಿಂಬನ್ನ, ಹೋಗಿ ಡ್ಯಾಡಿ ಕರಿತಿದ್ದಾರೆ, ಹೋಗಿ ಹೋಗಿ. ಹ್ಞೂ ಹೌದಾ, ಹೊರಗಡೆ ಬಿಡ್ತೀವಿ ಅಂತ ಎಷ್ಟು ಎಲ್ಲ ಗೊತ್ತಾಗುತ್ತೆ ಅಂದರೆ, ಬಾ ಸಿಂಬ ಹೊರಗಡೆ ಬಿಡ್ತೀನಿ ಅನ್ನಂಗಿಲ್ಲ, ಎಲ್ಲಿದ್ರೂ ಓಡ್ ಬರ್ತಾನೆ. ಬಿಸ್ಕೆಟಿಗೊಂದು ಹಂಗೆ ಬರ್ತಾನೆ, ಹೊರಗಡೆ ಹೋಗೋದಕ್ಕೊಂದು ಹಂಗೆ ಬರ್ತಾನೆ. ಅದು ಏನು ತಿರ್ಗಾ ಚಟನೇನಲ್ಲ, ಅದಕ್ಕೆ ಅಂತಾರೆ ನೋಡಿ, ಏನಾದ್ರು ತುಂಬ ತಿರುಗಾಟ ಮಾಡಿದ್ರೆ ಒಳ್ಳೆ ನಾಯಿ ತಿರುಗ್ದಂಗೆ ತಿರುಗ್ತೀಯ, ನಿನ್ನ ಕಾಲಲ್ಲೇ ನಾಯಿಗೆರೆ ಇದಾವ ಅಂತ ಹೇಳ್ತಾರೆ. ನಮ್ಮಲ್ಲಂತೂ ಹೇಳ್ತಾರೆ, ನಿಮ್ಮಲ್ಲೂ ಹಂಗೆ ಹೇಳ್ತಾರ ಅಂತ ನಂಗೆ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ. ಕೆಲಸ ಇವತ್ತು ಆಗೋದೇ ಇಲ್ಲ ಅಂದ್ಕೊಂಡಿದ್ದೆ, ಕೆಲಸ ಬೇಗ ಆಯ್ತು. ನಮ್ಮನೆಯವರಿಗೆ ತಿಂಡಿ ಟೈಮ್ ತಪ್ಪೋಯ್ತಲ್ಲ, ಹಾಗಾಗಿ ಅವರು ಎರಡೇ ಎರಡು ಚಪಾತಿ ತಿಂದರು. ನಾನು ಮಾತ್ರ ಒಂದು ಚಪಾತಿ ತಿನ್ನೋಳು, ಎರಡು ಚಪಾತಿ ತಿಂದಿದ್ದೀನಿ. ಇವತ್ತೇನು ಊಟ ಎರಡು ಗಂಟೆ ಆಗುತ್ತಾ ಮೂರು ಗಂಟೆ ಆಗುತ್ತಾ? ಅವ್ರು ಬರೀನೂ ಇಲ್ಲೇ ಇದ್ದಾರೆ, ಅವರು ಹೋಗಿಲ್ಲ ಊರಿಗೆ. ಡ್ಯಾಡಿ ಬಿಟ್ಟಿಲ್ಲ ಲೈಕ್ ಮಾತು ನನ್ನ ಹತ್ರ ಬಂದಿದ್ದಾನೆ ಚಾಡಿ ಹೇಳೋಕ್ಕೆ. ಇನ್ನೇನಾರು ಮಾತು ಬಂದಿದ್ದರೆ ಎಷ್ಟು ಬೈತಾ ಇದ್ದ ಏನೋ. ಅವನ ಮಾತು ನಮಗೆ ಅರ್ಥ ಆಗದೆ ನಮ್ಮ ಪುಣ್ಯ ಆಗೈತಿ, ಇಲ್ಲಾಂದರೆ ಸಿಂಹನ ಹತ್ರನೂ ಬೈಸ್ಕೋಬೇಕಾಗಿತ್ತು ನಾನು. ಹ್ಞೂ ಹ್ಞೂ ಬೇಡ ಮಗ, ಈಗ ಸಂಜೆ ಹೋಗೋಣ ವಾಕ್. ಹ್ಞೂ ಹ್ಞೂ ಹೋಗಲ್ಲ, ಡ್ಯಾಡಿ ಕಳಿಸ್ಬರು, ಡ್ಯಾಡಿಗೆ ಬಾಯ್ ಹೇಳ್ಬಾ ಹೋಗೋ. ಎಂತ ಮಾಡ್ತಿದ್ದಾರೆ ಡ್ಯಾಡಿ? ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ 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 ಯಾರಿಗಾದ್ರೂ ಅವ್ನ ಮಾತು ಅರ್ಥ ಆಗುತ್ತಾ ನೋಡಿ, ಎಲ್ಲ ಗೊತ್ತಾಗುತ್ತೆ ಅವನಿಗೆ. ಹ್ಞೂ ಹ್ಞೂ ಸಾಕು ಸಾಕು ಸಾಕು. ಹ್ಞೂ ನಂಗೆ ಕೆಲಸ ಇದ್ದಾವೆ ನೋಡಿ, ಕೆಲಸ ಇದ್ದಾವೆ, ನಾನೀಗ ಹೊರಗೆಲ್ಲ ಬಿಡೋದಿಲ್ಲ. ಹ್ಞೂ ನನ್ನ ದೋಸ್ತ ಯಾರೋ ಮತ್ತೊಂದು ದೋಸ್ತ ಬಂದು ಕರೆದು ಹೋದ ಈಗ, ಅದಕ್ಕೆ ಆವಾಗಿಂದ ಚಡಪಡಿಕೆ ಶುರುವಾಗಿದೆ. ಮಮ್ಮಿ ನನ್ನ ದೋಸ್ತ ಬಂದು ಕರೆದು ಹೋದ್ರು ಬಿಟ್ಟಿಲ್ವ ನೀನು ಅಂತ. ಅವನಲ್ಲ, ಅವನ ಕಾಲಿಗೆನ ಏಟ್ ಮಾಡ್ಕೊಂಬಂದ್ಯಾನೆ ಮತ್ತೊಂದು ದೋಸ್ತ. ಅವನಿಗೊಂದು ಎರಡು ಮೂರು ಜನ ಇದ್ದಾರೆ ದೋಸ್ತರು. ಹ್ಞೂ ತಿರ್ಗಕ್ಕೆ. ಇವತ್ತು ಪಂಪು ಆನ್ ಮಾಡಿಲ್ಲ, ಪಂಪ್ ಆನ್ ಮಾಡಬೇಕು. ಶೆಡ್ಡಿನ ಬಾಗಿಲೇ ತೆಗ್ದಿಲ್ಲ ನೋಡಿ, ಬೀಗನೇ ತೆಗ್ದಿಲ್ಲ.
ಇವತ್ತು ಕೆಲಸ ಬೇಗನೆ ಆಯಿತು, ಯಾಕಂದರೆ ನಮ್ಮನೆಯವ್ರು ಸ್ವಲ್ಪ ನೆಲ ಒರೆಸ್ಕೊಟ್ರಲ್ಲ, ಹಾಗಾಗಿ ನಾನು ಹೊರಗಡೆ ಒರೆಸಿದ್ದೆ. ಆದರೂ ಅವರು ಇಡೀ ಮನೇನ ಒಂದು ಸಲ ಕ್ಲೀನಾಗಿ ಒರೆಸಿ ಕೊಟ್ಟರು. ಹನ್ನೆರಡು ಕಾಲೇನೋ ಆಗಿತ್ತು ಅನಿಸುತ್ತೆ ನಂದು ಸ್ನಾನ ಎಲ್ಲ ಆದಾಗ. ಹಶಾಮ್ರದ ಖಾರನ ನಾನು ರುಬ್ಬಿದ್ದೆ, ಅದಕ್ಕೆ ಸಣ್ಣದಾಗಿ ಒಂದು ಅರ್ಧ ಸೌತೆಕಾಯಿ ಹೆಚ್ಚು ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು, ಇವರಿಗೆ ತುಂಬ ಇಷ್ಟ ಆಯಿತು. ಅಮ್ಮ ಮಾಡ್ತಿದ್ರು ಇದನ್ನು, ಮಳೆಗಾಲದಲ್ಲಿ ಸೌತೆಕಾಯಿ ಜಾಸ್ತಿ ಸಿಗ್ತಿತ್ತಲ್ಲ, ಆವಾಗ ನಮ್ಮನೆಯವ್ರು ತಿಂತಾರೋ ಇಲ್ಲೋ ಅಂತ ನಾನು ಒಂಚೂರೇ ಹೆಚ್ಚಾಕಿದೆ. ಇಲ್ಲಾಂದರೆ ಇನ್ನೊಂಚೂರು ಸಣ್ಣದಾಗಿ ಹೆಚ್ಚಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಒಂಚೂರು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಇದಕ್ಕೆ ಒಗ್ಗರಣೆ ಹಾಕಿ ಕಡ್ದಿರೋ ಮಜ್ಜಿಗೆ ಇಲ್ಲ ಮೊಸರನ್ನ ಹಾಕಿದ್ರೆ ಹಶಾಮ್ರ ಚೆನ್ನ ರೆಡಿ ಆಗುತ್ತೆ. ಇದ್ರದ್ದು ರೆಸಿಪಿ ನಾನು ಇನ್ನೊಂದಿನ ಯಾವತ್ತಾದರೂ ಮಾಡಿದಾಗ ಶೇರ್ ಮಾಡ್ತೀನಿ. ಇವತ್ತು ಬರೀ ಕಾಯೋದೇ ಆಗೋಯ್ತು ನಮ್ಮ ಮನೆಯವ್ರನ್ನ. ನನಗಂತೂ ಕಾದು ಕಾದು ಇವತ್ತೊಂಥರ ಬೇಜಾರು ಬಂದಂಗಾಯಿತು. ಟೈಮ್ ನೋಡಿ ಹನ್ನೆರಡೂವರೆ ಆಗಿದೆ. ಅನ್ನಕ್ಕಿಟ್ಟಿಲ್ಲ ಇನ್ನೂ ನಾನು, ಸಾರಿ ಅನ್ನಕ್ಕಿಟ್ಟಿದ್ದೀನಿ. ಮಜ್ಜಿಗೆನ ನಾನು ಊಟ ಮಾಡೋ ಟೈಮಿಗೆ ಸೇರಿಸ್ಕೊಳ್ಳೋಣ ಅಂತ ಈಗ ಊಟ ಮಾಡೋ ಟೈಮು ಎರಡು ಗಂಟೆ ಏನೋ ಆಗಿದೆ. ಆವಾಗ ಬಂದರು ನಮ್ಮ ಮನೆಯವರು, ಆವಾಗ ಮಜ್ಜಿಗೆನ ಸೇರಿಸಿದ್ದೀನಿ. ಯಾಕಂದರೆ ಮುಂಚೆ ಮಜ್ಜಿಗೆ ಸೇರಿಸಿ ಉಪ್ಪು ಹಾಕ್ಬಿಟ್ರೆ ಅದು ಹುಳಿ ಆಗಿಬಿಡುತ್ತೆ. ಹಾಗಾಗಿ ಮತ್ತು ಅನ್ನನೂ ಅಷ್ಟೇ ಬಿಸಿ ಬಿಸಿ ಇರಬೇಕು, ಆವಾಗ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಹಶಾಮ್ರ ಮಾಡಿದಾಗ ಏನಂದರೆ ಮಜ್ಜಿಗೆ ಮೆಣಸು ಇಲ್ಲ ಸೆಂಡಿಗೆ ಆ ಥರದ್ದು ಕರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನಾಳೆನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.